ಎಲ್ರಿಗೂ ನಮಸ್ಕಾರ, ಸ್ಪೀಕ್ ವಿತ್ Sushan ಚಾನಲ್ಗೆ ಸ್ವಾಗತ. ಹಾಯ್ ಸುಪ್ರೀತಾ ಅಕ್ಕ, ನಮಸ್ಕಾರ, ಹೇಗಿದ್ರಿ?
ಹಲೋ. ಗುಂಡ್ ಗುಂಡಕ್ ದಪ್ಪಗಿದೆ.
ಗುಂಡ್ ದಪ್ಪಗಿದ್ರಾ? ಓಕೆ. ನಮ್ಮ ಪ್ರಮೋದ್ ಶೆಟ್ಟರ 50ನೇ cinema as a police, first day first show ಬಂದ್ಕಂಡ್ರಿ. That too before that premiere police ಫ್ಯಾಮಿಲಿಗಳೊಟ್ಟಿಗೆಲ್ಲ. How was the experience?
ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಇನ್ಫ್ಯಾಕ್ಟ್ ಪೊಲೀಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ನೋಡಿದ್ದು ಇನ್ನೂ ಅಮೋಘವಾಗಿತ್ತು. ಯಾಕೆಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿಗೋಸ್ಕರ ಯಾವಾಗಲೂ they are outside. ಅವರ ಫ್ಯಾಮಿಲಿನ ಕರ್ಕೊಂಡು ಬಂದು ಈ ಥರದ್ದು ಒಂದು ಸಿನಿಮಾನ ತೋರಿಸಿ ಅವರು they spend some time with their family, ಒಂದು ಕ್ವಾಲಿಟಿ ಟೈಮನ್ನು ಕೊಡ್ತಾರೆ ಅನ್ನೋದು ನಮ್ಮ ಸಿನಿಮಾ ಮುಖಾಂತರ ಆಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ವಿಚಾರ ಇನ್ನೊಂದಿಲ್ಲ. ಸೊ ಫೀಲಿಂಗ್ ವೆರಿ ಪ್ರೌಡ್, ಖುಷಿ ಕೊಡ್ತಿದೆ. ನಾರ್ಮಲಿ ಸೆಲೆಬ್ರಿಟಿ ಶೋ ಅಂತ ಬರುತ್ತೆ, ಒಂದಿಷ್ಟು ಜನ ಸೆಲೆಬ್ರಿಟೀಸ್ ಮಾತ್ರ ಇರ್ತಾರೆ, ಈ ಥರದ್ದಾಗತ್ತೆ. So this is something different, ಹಾಗಾಗಿ ಖುಷಿ ಇದೆ.
ಸೊ ಈಗ ಈ ಸಿನಿಮಾ ನೀವು ಫಸ್ಟ್ ಟೈಮ್ ಅಲ್ಲ ಅಲ್ಲಿ ನೋಡ್ತಾರೆ?
ಹೌದು.
ಸೊ ನಿಮಗೆ ಆಸ್ ಅ ವ್ಯೂವರ್ ನೋಡಿದಾಗ what was your goosebumps moment? ನಂಗೆ ಅದನ್ನ ನಾ ಫಸ್ಟ್ ಹೇಳ್ತೆ, ಆಮೇಲೆ ನಿಮ್ದು ಹೇಳಿ. ನಂಗೆ ಆಕ್ಚುಲಿ ಪ್ರಮೋದ್ ಅಣ್ಣ ವೈಟ್ ಮೇಲೆ ನಿತ್ಕೊಂಬತ್ತಿಗೆ ಒಬ್ರಿದ್ದರು 100 ಬಂದಿರ್ತಾರೆ, ಇನ್ನೊಬ್ರು ಇವ್ರು ನಿಂತ ಹೇಳಿ 150 ಎಲ್ಲೋ ಬರ್ತದೆ ಅಂತ ಹೆದರ್ಕೊಂಡಿದ್ದೆ. ನಿಮ್ಗೆ ಯಾವ್ದು?
ನನಗೆ ಸುಮಾರಷ್ಟು ವಿಚಾರಗಳು ಬಂತು. ಸ್ಪೆಷಲ್ ಅನ್ಸಿದ್ದು ಅವರಿಬ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಮಾಸ್ಕ್ ಹಾಕೊಂಡು. ಅಲ್ಲಿಂದ ಜೀಪ್ ಹೊರಡತ್ತೆ, ಪೊಲೀಸ್ ಆಫೀಸರ್ ಮೇನ್ ಆಫೀಸರ್ ಹೊರಡ್ತಾರೆ. ನಾನು ಓ ಶೇಟ್, ಇನ್ನ ಬಂದ್ರು, ಇನ್ನಾಯ್ತು ಮುಗೀತು ಕತೆ ಅಂತ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಮಾಸ್ಕ್ ತೆಗೆದು ಒಂದು ರಿಯಾಕ್ಷನ್ ಕೊಡ್ತಾರೆ. I was like wow ಅಂತ. ಅಂದ್ರೆ ಎಷ್ಟು ರಿಯಲಿಸ್ಟಿಕ್ ಆಗಿತ್ತು ಅಂದ್ರೆ ನಿಜವಾಗ್ಲೂ ಆ ಸನ್ನಿವೇಶ ಅಲ್ಲಿ ಕ್ರಿಯೇಟ್ ಆಗಿದೆ ಅನ್ನೋ ತರ ಇತ್ತು. ನನ್ಗೆ ಒಂದ್ ಸೆಕೆಂಡ್ ಜುಮ್ ಅಂತು ಹಾಗೆ.
That's amazing. So what is the major take away ಆಡಿಯನ್ಸ್ಗೆ ನಾಳೆಯಿಂದ ಬಂದು ಸಿನಿಮಾವನ್ನ ನೋಡಬೇಕು ಅಂತಂದ್ರೆ? I think Pramod ಅಣ್ಣ has played different characters. ಭುಜಂಗಾಗಿ ಹಿಂದೆ ಒಂದು ಸಿನಿಮಾದಲ್ಲಿ ಮಾಡಿದ್ರು, ಪೊಲೀಸ್ ಕ್ಯಾರೆಕ್ಟರ್ ಮ್ಯಾಕ್ಸಿಮಮ್ ಮಾಡ್ತಾ ಇದಾರೆ. ಬಟ್ ಈ ಸಿನಿಮಾದಲ್ಲಿ ಒಂದು ಫುಲ್ ಫ್ಲೆಡ್ಜ್ ಪೊಲೀಸ್ ಆಗಿ, along with that with a strong message at the end. ನಾನಂತೂ ಊಹಿಸೂ ಇರಲಿಲ್ಲ ಆ ಮೆಸೇಜ್ ಹೊರ ಎಂಡಿಗೆ ಬರುತ್ತೆ ಅಂತ. So what do you think is the major take away audience?
ಯಾವಾಗಲೂ ನೀ ಹೇಳ್ದಂಗೆ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾನೆ ಇರ್ತಾರೆ, ಬಟ್ ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ ಆ ಥರದ್ದು ಆಗ್ತಿರತ್ತೆ. ಅಥವಾ it's like Rishabh ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಒಂದು ಯೂನಿಫಾರ್ಮ್ ಹೊಲ್ಸಿಟ್ಕೊಂಡ್ಬಿಟ್ಟಿದ್ದಾನೆ ಮನೇಲಿ ಅಂತ. ಬಟ್ this time ಆ ಪೊಲೀಸ್ ಯೂನಿಫಾರ್ಮ್ಗೆ ನಿಜವಾದ ಒಂದು ರೆಸ್ಪೆಕ್ಟ್ ಕೊಟ್ಟಂಗೆ, ಅಥವಾ ಆ ಯೂನಿಫಾರ್ಮ್ ನಿಜವಾಗ್ಲೂ ಅವ್ರಿಗೆ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿದೆ, ಬಟ್ ಇದೊಂಥರ ಇನ್ನೂ ಡಿಫ್ರೆಂಟಾಗಿ ಬಂದಿದೆ, ಅಮೋಘವಾಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ತುಂಬ ಭಯ ಕಾಡಿತ್ತು, ಲೈಕ್ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೋ ಏನೋ ಅನ್ನೋದು. ಬಟ್ ಅವರ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ, ಸಿನಿಮಾ ಕತೆ ನೋಡಿದ್ಮೇಲೆ ಇಡೀ ಒಂದು ಕುಟುಂಬ ಒಟ್ಟಿಗೆ ಕೂತು ನೋಡಬಹುದು. ಸೊ ಅಂಥದ್ದೊಂದು ಸಿನಿಮಾ ಕೊಟ್ಟಿದ್ರೆ. ಆ್ಯಂಡ್ ಯಾವಾಗಲೂ ಲೌಡ್ ಕ್ಯಾರೆಕ್ಟರ್ಸ್ಗಳನ್ನು ಮಾಡ್ತಿದ್ದವರು ಈ ಥರದ್ದೊಂದಂದರೆ ನಾವು ಹೋಗಿ ಅಲ್ಲೆಲ್ಲೋ ಮಲಯಾಳಂನಲ್ಲಿ ಈ ಥರದ್ದು ಅದ್ಭುತವಾದ ಸಿನಿಮಾ ಬಂದಿದೆ, ತಮಿಳ್ನಲ್ಲಿ ಇಂಥದ್ದೊಂದು ಸಿನಿಮಾ ಬಂದಿದೆ, ಏನು ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳೋರು. ಆ ಥರದ್ದು ಒಂದು ಸಿನಿಮಾ ನಮ್ಮ ಕನ್ನಡದಲ್ಲೂ ಬಂದಿದೆ. So very happy about it.
So ನನ್ನ ಕೊನೆ ಪ್ರಶ್ನೆ, ಆಸ್ ಪ್ರಮೋದ್ ಅಣ್ಣ ಸೆಡ್ that ಈ ಮೂವಿ ಮಾಡಿರೋ ಮೈನ್ ಇಂಟೆನ್ಷನ್ನು ಸರ್ಕಾರಿ ಶಾಲೆ ಒಂದು ಸಿನಿಮಾ ಮಾಡಿದಾಗ ಯಾವ ರೀತಿ ಒಂದು ಟ್ರಾನ್ಸ್ಫಾರ್ಮೇಷನ್ ಸ್ಕೂಲ್ಸ್ಗಳಲ್ಲಿ ಆಯಿತು, ಅದೇ ರೀತಿಯ ಒಂದು ಟ್ರಾನ್ಸ್ಫಾರ್ಮೇಷನ್ಗಳನ್ನ ಪೊಲೀಸ್ ಠಾಣೆಗಳಲ್ಲೂ ನಾವು ಮುಂದೆ ನೋಡ್ಬೋದು ಅನ್ನುವಂಥ ಒಂದು ಆಶಾಭಾವನೆಯನ್ನ ಇಟ್ಕೊಂಡು ನಾವೊಂದು ಈ ಸಿನಿಮಾ ಮಾಡಿದೀವಿ ಅಂತ ಹೇಳಿದ್ರು. ಸೊ I think ನಂಗೆ ಕೇಳಲಿಲ್ಲ ಅವ್ರು ಏನು ರಿವ್ಯೂ ಕೊಟ್ಟರು ಅಂತ IGP ಬಂದವರು. But do you think after police seeing this movie ಆ ಒಂದು ಟ್ರಾನ್ಸ್ಫಾರ್ಮೇಷನ್ ನೈಜ ರೂಪಕ್ಕೆ ನಾವು ಕಾಣ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ, one second. I think already ನಾವು ಈ ಥರದ ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರುಗಳೇ ಅದ್ರ ಬಗ್ಗೆ ಕಾಳಜಿ ವಹಿಸಿದ್ದಾರೆ. ಅಂದರೆ it's not that ನಾವು ಈ ಥರದ್ದೊಂದು ಸಿನಿಮಾ ಮಾಡಿ ಅವ್ರು ಅದನ್ನೇನೋ ಮಾಡ್ತಾರೆ, ಆ ಥರದ್ದಲ್ಲ. ಆಲ್ರೆಡಿ ಈ ವಿಚಾರ ಹಿಂದೆ ಯಾವಾಗಲೂ ನಡೆದು ಆ ಒಂದು ಥ್ರೆಡ್ಡನ್ನು ಇಟ್ಕೊಂಡು ಈ ಥರದ್ದೊಂದು ಕತೆ ಹುಟ್ಕೊಂಡು ಈ ಥರದ್ದಾಗಿರೋದು. ಸೊ ಹಾಗಾಗಿ I think ಇದನ್ನ ನೋಡಿ ಇಂಪ್ಯಾಕ್ಟ್ ಆಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬೇರೆ ಒಂದಿಷ್ಟು ವಿಚಾರಗಳಿದೆ. ಅಂದರೆ ಅವರ ಸಫರಿಂಗ್ಸ್ ಇದೆ, ಅವರ ಪೇಯ್ನ್ ಇದೆ, ಅಥವಾ ಅವರು ಹೊರಗಡೆ ಇದ್ದಾಗ ಏನು ನಡೆಯುತ್ತೆ, ಮನೇಲಿ ಹೆಂಡತಿ ಏನು ಸಫರ್ ಮಾಡ್ತಾಳೆ. ಸೊ ಈ ನೋವು ನಲಿವುಗಳು ಅಂದರೆ ಒಂದು ಪೊಲೀಸ್ ಕುಟುಂಬಕ್ಕೆ ಕನೆಕ್ಟೆಡ್ ಆಗಿ ಏನೇನಿದೆ ಆ ವಿಚಾರಗಳನ್ನ ತೋರ್ಸಕ್ ಹೊರಟಿದ್ದಾರೆ ಅಂತ ನನಗನ್ಸುತ್ತೆ. I think if you see, ಕೊನೆ ತನಕನೂ ದಪ್ಪಗೆ ಇರ್ತಾರೆ. He doesn't, but he keeps doing his job.
Job, yeah.
ಎಲ್ಲೂ ನಾನು ದಪ್ಪಗಿದ್ದೀನಿ ಅಂತ ಕೆಲಸ ಮಾಡದೆ ಕೂತಿಲ್ಲ, ಕುಗ್ಗಲ್ಲ, ಎಕ್ಸಾಕ್ಟ್ಲಿ.
ಕುಗ್ಗಲ್ಲ.
ಸೊ ಎಲ್ಲೂ ಆ ಥರದ ಬದಲಾವಣೆ, ದಪ್ಪ ಇದ್ದ ತಕ್ಷಣ ಕೆಲಸ ಮಾಡಲ್ಲ ಅನ್ನೋಂಥದ್ದು ಏನಿಲ್ಲ. ಅವ್ರು ಇನ್ನೂ ಜಾಸ್ತಿ ಯೋಚನೆ ಮಾಡಿ ಕೆಲಸ ಮಾಡ್ತಾರೆ ಅಂತ ನನಗನ್ಸುತ್ತೆ.
Thank you, thank you, thank you.